Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ ಪಾಳ್ಯದಲ್ಲಿ ಸಿಎಂ ಗದ್ದುಗೆ ಕಿತ್ತಾಟ, ಪವರ್ ಹೌಸ್ ಆಗಿ ಬದಲಾದ ಖರ್ಗೆ ನಿವಾಸ, ಎಐಸಿಸಿ ಅಧ್ಯಕ್ಷರ ಮನೆಗೆ ಕೈ ನಾಯಕರ ಪರೇಡ್. ಪವರ್ ಶೇರಿಂಗ್ ಗೊಂದಲ, ಗಲಾಟೆ ಏನು ಕಾಣಿಸ್ತಿಲ್ಲ, ಒಪ್ಪಂದ ಆಗಿದ್ಯಾ ಇಲ್ವಾ ಗೊತ್ತಿಲ್ಲ, ತುಮಕೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ದೆಹಲಿಗೆ ಹಾರಿದ್ದ ಕೈ ಶಾಸಕರು ಬೆಂಗಳೂರಿಗೆ ವಾಪಸ್, ಏರ್ಪೋರ್ಟ್ನಲ್ಲೇ ಡಿಕೆ ಪರ ಶಾಸಕರ ಬ್ಯಾಟಿಂಗ್, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಎಂದ ನಾಯಕರು. ಡಿಕೆಶಿಗೆ ಅಧಿಕಾರ ಹಸ್ತಾಂತರಿಸದಿದ್ರೆ ಕಾಂಗ್ರೆಸ್ ಧೂಳಿಪಟ, ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಸಿದ್ದು ಆಣೆ ಪ್ರಮಾಣ, ಮೈಸೂರಲ್ಲಿ ಎಂಎಲ್ಸಿ ಎಚ್ ವಿಶ್ವನಾಥ್ ಹೇಳಿಕೆ.